ಈಗ ವಚನ ಕೋಗಿಲೆ ಪ್ರಶಸ್ತಿ ಪ್ರದಾನ. ವಚನ ಕೋಗಿಲೆ ಪ್ರಶಸ್ತಿ ಸ್ವೀಕೃತರು ಶ್ರೀಮತಿ ಯು ಎಂ ಉಮಾ ಮಹಾದೇವಸ್ವಾಮಿ.
ವಚನ ಕೋಗಿಲೆ ಪ್ರಶಸ್ತಿ.
ಶ್ರೀಮತಿ ಯು ಎಂ ಉಮಾ ಮಹದೇವಸ್ವಾಮಿ.
ಶ್ರೀಮತಿ ಯು ಎಂ ಉಮಾ ಮಹಾದೇವಸ್ವಾಮಿ ಅವರು 10 ಮೇ 1956ರಂದು ಚಾಮರಾಜನಗರ ಜಿಲ್ಲೆ ಉಡಿಗಾಲ ಗ್ರಾಮದ ಶರಣ ದಂಪತಿಗಳಾದ ಯು ಎಂ ಮಾದಪ್ಪ, ಮಾಜಿ ಶಾಸಕರು ಚಾಮರಾಜನಗರ ಹಾಗೂ ಶ್ರೀಮತಿ ಎಸ್ ಪಿ ನಾಗರತ್ನಮ್ಮ ಅವರ ಜ್ಯೇಷ್ಠ ಪುತ್ರಿಯಾಗಿ ಜನಿಸಿ ಜೆಎಸ್ಎಸ್ ಮಹಾವಿದ್ಯಾಪೀಠದ ನಿವೃತ್ತ ಪ್ರಾಂಶುಪಾಲರಾದ ಶ್ರೀ ಕೆ ಜಿ ಮಹಾದೇವಸ್ವಾಮಿಯವರನ್ನು ವಿವಾಹವಾಗಿರುತ್ತಾರೆ. ಶ್ರೀಮತಿ ಉಮಾದೇವಿಯವರು ಬಾಲ್ಯದಿಂದಲೇ ಸಂಗೀತದ ಅಭಿರುಚಿ ಹೊಂದಿರುತ್ತಾರೆ. ಪ್ರಸ್ತುತ ಶ್ರೀಮತಿ ಉಮಾದೇವಿಯವರು ನಾದಹಂಸಿನಿ ಭಜನಾ ಸಂಘದ ಅಧ್ಯಕ್ಷರಾಗಿ ಕಾರ್ಯ ನಿರ್ವಹಿಸುತ್ತಿದ್ದಾರೆ.
ಶ್ರೀಮತಿ ಉಮಾದೇವಿಯವರು ಕದಳಿ ಮಹಿಳಾ ಘಟಕದಲ್ಲಿ ನಿರ್ದೇಶಕರಾಗಿಯೂ ಹಾಗೂ ವೀರಶೈವ ಮಹಿಳಾ ಘಟಕದಲ್ಲಿ ನಿರ್ದೇಶಕರಾಗಿಯೂ ಕಾರ್ಯನಿರ್ವಹಿಸಿರುವುದರ ಜೊತೆಗೆ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಹಾಗೂ ಶರಣು ವಿಶ್ವವಚನ ಫೌಂಡೇಶನ್ನಂತಹ ದೊಡ್ಡ ಸಂಸ್ಥೆಗಳಲ್ಲಿ ಕೆಲಸ ಮಾಡಿ ಅನುಭವ ಹೊಂದಿರುತ್ತಾರೆ. ಶ್ರೀಮತಿ ಉಮಾದೇವಿಯವರು 2010ನೇ ಇಸವಿಯಲ್ಲಿ ನಾದಹಂಸಿನಿ ಭಜನಾ ಸಂಘವನ್ನು ಜೆಪಿ ನಗರದಲ್ಲಿ ಸ್ಥಾಪಿಸಿ ಸಂಘದ ಎಲ್ಲ ಸದಸ್ಯರುಗಳಿಗೆ ವಚನ ಗಾಯನ ತರಬೇತಿ ನೀಡುವುದರ ಜೊತೆಗೆ ದಸರಾ ರಾಜ್ಯಮಟ್ಟದ ಸ್ಪರ್ಧೆ, ಸಹ್ಯಾದ್ರಿ ಕನ್ನಡ ಸಂಘದ ರಾಜ್ಯಮಟ್ಟದ ಸ್ಪರ್ಧೆ, ಸುತ್ತೂರು ಭಜನಾ ಸ್ಪರ್ಧೆ ಹಾಗೂ ಹಲವಾರು ದೂರದರ್ಶನ ಕಾರ್ಯಕ್ರಮಗಳ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ವಿಜೇತರಾಗಿದ್ದಾರೆ. ಜೊತೆಗೆ ಸುವರ್ಣ ಟಿವಿ ಲೇಡೀಸ್ ಕ್ಲಬ್ನವರು ಏರ್ಪಡಿಸಿದ ಸ್ಪರ್ಧೆಯಲ್ಲಿ ಭಾಗವಹಿಸಿ ಮೈಸೂರು ಮಹಾರಾಣಿ ಎಂಬ ಬಿರುದನ್ನು ಪಡೆದಿರುತ್ತಾರೆ. ಶಂಕರ ಟಿವಿ ಏರ್ಪಡಿಸಿದ್ದ ಶಿವಭಜನೆ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಥಮ ಬಹುಮಾನ ಪಡೆದಿರುತ್ತಾರೆ. ಸಾರ್ವಜನಿಕ ಕಾರ್ಯಕ್ರಮಗಳು, ಮಠಮಾನ್ಯಗಳು ಏರ್ಪಡಿಸಿರುವ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ವಚನ ಗಾಯನ ಮಾಡಿದ್ದಾರೆ. ಬಸವ ಬಳಗ ಒಕ್ಕೂಟದಿಂದ 2023ನೇ ಅಕ್ಟೋಬರ್ ತಿಂಗಳಲ್ಲಿ ಮೈಸೂರಿನ ಕಲಾಮಂದಿರದಲ್ಲಿ ನಡೆದ ಬಸವ ಜಯಂತಿ ಕಾರ್ಯಕ್ರಮದಲ್ಲಿ 300 ಮಕ್ಕಳಿಗೆ ಸಾಮೂಹಿಕವಾಗಿ ವಚನ ಗಾಯನವನ್ನು ಮಾಡಿಸಿ ಅನೇಕರ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಶರಣು ವಿಶ್ವವಚನ ಫೌಂಡೇಷನ್ ವತಿಯಿಂದ ಮೈಸೂರು ಅರಮನೆ ಅಂಗಳದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಆನೆ ಮಾವುತರ ಮಕ್ಕಳಿಗೆ ಸಾಮೂಹಿಕ ವಚನ ಗಾಯನ ಮಾಡಿಸಿರುತ್ತಾರೆ.
ಶ್ರೀಮತಿ ಯು.ಎಂ. ಉಮಾ ಮಹದೇವಸ್ವಾಮಿ ಅವರು ವಚನ ಗಾಯನ ಕ್ಷೇತ್ರದಲ್ಲಿ ಸಲ್ಲಿಸಿರುವ ಸೇವೆಯನ್ನು ಗುರುತಿಸಿ ಶರಣು ವಿಶ್ವವಚನ ಫೌಂಡೇಷನ್ ಸಂಸ್ಥೆಯಿಂದ 25 ಡಿಸೆಂಬರ್ 2023ರಂದು ಶ್ರೀ ಹೊಸಮಠದಲ್ಲಿ ನಡೆದ 2024ರ ಶರಣು ದಿನಚರಿ, ಬಸವ ಭಾನು ಸಂಚಿಕೆ ಮತ್ತು ಶರಣ ಸೌರಭ ಕೃತಿ ಬಿಡುಗಡೆ ಸಮಾರಂಭದಲ್ಲಿ ವಚನ ಕೋಗಿಲೆ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಗುತ್ತಿದೆ.
ಇವರು ಗುರುತಿಸಿದ್ದಾರೆ, ಆನ್ಲೈನ್ಲಿ ಕೂಡ ಗುರುತಿಸಿದ್ದಾರೆ. ಮತ್ತು ಒಂದು ಸುಮಾರು ಕಡೆ ನಾವು ಭಜನೆ ಹಾಡೋದನ್ನು ಕೂಡ ಗಮನಿಸಿದ್ದಾರೆ. ಇವರಿಗೆ ನಾನು ತುಂಬ ಶರಣು ಶರಣಾರ್ಥಿಗಳನ್ನು ಹೇಳ್ತೀನಿ, ಮತ್ತು ಇವರಿಗೆ ಚಿರಋಣಿಯಾಗಿರ್ತೀನಿ. ಮತ್ತು ಇವ್ರದ್ದು ವಚನ ಫೌಂಡೇಶನ್ಗೆ ನಂದು ವಚನ ಗಾಯನ ಇತ್ತಲ್ಲ, ಅದು ತುಂಬ ತುಂಬ ನಂಗೆ ಖುಷಿ ಕೊಡ್ತು. ಮತ್ತು ಈ ವಚನ ಫೌಂಡೇಶನ್ನಲ್ಲಿ ನಂದು ವಚನನೇ ಹಾರಿಸ್ಕೊಂಡಿರೋದ್ರಿಂದ ಈ ವಚನ ಫೌಂಡೇಶನ್ನಲ್ಲಿ ನನಗೆ ವಚನ ಕೋಗಿಲೆ ಅನ್ನೋದು ನಂಗೆ ಸಿಕ್ಕಿದೆಯಲ್ಲ, ಅದು ತುಂಬ ತುಂಬ ಖುಷಿಕರವಾಗಿದೆ. ಮತ್ತು ಚಿದಾನಂದ ಸ್ವಾಮಿಗಳಿಗೂ ಕೂಡ ನಾನು ಚಿರಋಣಿಯಾಗಿರ್ತೀನಿ. ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ಉಷಾದೇವಿಯವರು ನನ್ನನ್ನು ತುಂಬ ಗಮನಿಸಿದ್ದಾರೆ. ಅವರು ಎಲ್ಲ ಅಖಿಲ ಶರಣ ಸಾಹಿತ್ಯ ಪರಿಷತ್ತು ಮತ್ತು ಕದಳಿ ಬಸವ ಕೇಂದ್ರ, ಬಸವ ಸಮಿತಿ ಅಂತ ಮೇಲಿದೆ ಅದು, ಹೀಗೆ ಸುಮಾರು ಕಡೆ ಸಂಘಗಳಲ್ಲಿ ನನ್ನನ್ನು ಗುರುತಿಸಿದ್ದಾರೆ. ಅವರು ಕೂಡ ನನ್ನನ್ನು ಗುರುತಿಸಿ ನನಗೆ ಕೋಗಿಲ ಪ್ರಶಸ್ತಿ ಕೊಟ್ಟಿರೋದ್ರಿಂದ ನನಗೆ ತುಂಬ ಧನ್ಯವಾದಗಳನ್ನು ಹೇಳ್ತಾ ರೂಪಕುಮಾರ ಸ್ವಾಮಿಯವ್ರಿಗೆ ಮತ್ತು ಕುಮಾರಸ್ವಾಮಿಯವ್ರಿಗೆ ತುಂಬ ತುಂಬ ಧನ್ಯವಾದಗಳನ್ನು ಅರ್ಪಿಸುತ್ತಾ ಒಂದು ವಚನ ಹೇಳಿದ್ದಾರೆ. ತನುವ ಬೇಡಿದ ನೀವೇ, ಮನವ ಬೇಡಿದ ನೀವೇ, ಘನವ ಬೇಡಿದ ನೀವೇ, ಘನವ ಬೇಡಿದ ನೀವೇ, ನಿಮ್ಮ ಶರಣರಿಗೆ ತನುವ ಬೇಡಿದ ನೀವೇ, ಮನವ ಬೇಡಿದ ನೀವೇ. ಎನಗೆ ಬೇಕೆಂಬ ಭಾವ ಎನಗೆ ಬೇಕೆಂಬ ಭಾವ ಮನದಲ್ಲಿ ಹೊಳೆದರೆ, ಎನಗೆ ಬೇಕೆಂಬ ಭಾವ ಮನದಲ್ಲಿ ಒಳೆದರೆ ಘನಮಹಿಮ ನಿಮ್ಮ ಶರಣರ ಪಾದದಾಣೆ, ಘನಮಹಿಮ ನಿಮ್ಮ ಶರಣರ ಪಾದದಾಣೆ. ತನುವ ಬೇಡಿದ ನೀವೇ, ಮನವ ಬೇಡಿದ ನೀವೇ, ಘನವ ಬೇಡಿದ ನೀವೇ, ಘನವ ಬೇಡಿದ ನೀವೇ, ನಿಮ್ಮ ಶರಣರಿಗೆ ತನುವ ಬೇಡಿದ ನೀವೇ, ಮನವ ಬೇಡಿದ ನೀವೇ. ಮನವಚನ ಕಾಯದಲ್ಲಿ ಮನವಚನ ಕಾಯದಲ್ಲಿ ನೀನಲ್ಲದೆ, ಮನವಚನ ಕಾಯದಲ್ಲಿ ಮನವಚನ ಕಾಯದಲ್ಲಿ ನೀನಲ್ಲದೆ ಮತ್ತೊಂದ ನಾರಿಯೇ ಕೂಡಲ ಸಂಗಮ ದೇವ, ಮತ್ತೊಂದ ನಾರಿಯೇ ಕೂಡಲ ಸಂಗಮ ದೇವ. ತನುವ ಬೇಡಿದ ನೀವೇ, ಮನವ ಬೇಡಿದ ನೀವೇ, ತನುವ ಬೇಡಿದ ನೀವೇ, ಮನವ ಬೇಡಿದ ನೀವೇ, ಘನವ ಬೇಡಿದ ನೀವೇ, ಘನವ ಬೇಡಿದ ನೀವೇ, ನಿಮ್ಮ ಶರಣರಿಗೆ ತನುವ ಬೇಡಿದ ನೀವೇ, ಮನವ ಬೇಡಿದ ನೀವೇ. ಶರಣು ಶರಣಾರ್ಥಿ.